ಬಹುಶಃ ಇವತ್ತು ಹೋರಾಟ ಗಟ್ಟಿಯಾಗಿದೆ ಮತ್ತೆ ಗೆದ್ದೇ ಗೆಲ್ಲುತ್ತೆ ಅಂತಕ್ಕಂಥ ಸೂಚನೆ ಸಿಕ್ಕಿದೆ. ಹೇಗೆ ಅಂದ್ರೆ, ಹೋರಾಟಗಳು ನಡೆಯುವಂಥ ಸಂದರ್ಭದಲ್ಲಿ ಬಿಸಿಲು ಜಾಸ್ತಿ ಆದ್ರೆ ಓಡೋತೀವಿ, ಚಳಿ ಜಾಸ್ತಿ ಆದ್ರೆ ಓಡೋತೀವಿ, ಆದ್ರೆ ಮಳೆ ಜಾಸ್ತಿ ಆದ್ರೆ ಯಾರು ಇರೋದಿಲ್ಲ. ವೇದಿಕೆ ಮೇಲೆ ಇರೋರು ಇರೋದಿಲ್ಲ, ವೇದಿಕೆ ಮುಂದೆ ಇರೋರು ಇರೋದಿಲ್ಲ. ಆದ್ರೆ ಈ ದಿವಸ ಆನೇಕಲ್ ತಾಲೂಕಿನ ಈ ಹೋರಾಟದಲ್ಲಿ ವೇದಿಕೆ ಮೇಲೆ ಇದ್ದವರು ಕದಲಿಲ್ಲ, ವೇದಿಕೆ ಮುಂದೆ ಇರೋರು ಕದಲಿಲ್ಲ. ಹಾಗಾಗಿ ನಮ್ಮ ಹೋರಾಟದಲ್ಲಿ ಒಗ್ಗಟ್ಟಿದೆ, ಇದರಲ್ಲಿ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಮುನ್ಸೂಚನೆ ಇವತ್ತು ಸಿಕ್ಕಿದೆ. ನಾವು ಕೆಲವು ಸಾರಿ ಯಾರಿಗೂ ಭಯ ಬೀಳದೆ ಇರೋರು ಮಳೆ ಭಯ ಬೀಳದೆ ಬೀಳ್ತೀವಿ. ಇವತ್ತು ಮಳೆರಾಯ ಕದ್ಲಿಸಿ ನೋಡ್ದ, ಈ ಆನೆಕಲ್ಲೋಳ್ನಂತ కదిలిచిడతాము, వీళ్ళు లేచిపోతే గవర్నమెంట్కి ఒక మెసేజ్ పోతుంది, ఈ ಹೋರಾಟ ಮಿಂತ್ಲಾನೆ ఉంటుంది ಅಂತೇಳಿ. ಆದ್ರೆ ಆ ಮೆಸೇಜ್ನ ಧಿಕ್ಕರಿಸಿದ್ದೀರಿ ನೀವು ನಾವೆಲ್ಲ ಇವತ್ತು. ಇನ್ನು ಕೆಲವು ಸಾರಿ ಹೋರಾಟಗಳಲ್ಲಿ ಮೈಕಿಲ್ದೆ ಇದ್ರೆ ಮಾತಾಡೋದಿಲ್ಲ ಯಾರನ್ನು. ಎವ್ರಿಗೆ ಇನ್ಪಡಿಚలేదు ಊರಿಕೆ ಏಡ್ಸ್ಕೊನೇದು ಎಲ್ಲ ಅಯ್ಯ ಪೆಟ್ಟಿಡ್ತಾಮ ಅಂತೇಳಿ ಎರಡೇ ಮಾತಲ್ಲಿ ಮುಗಿಸಿಬಿಡ್ತಾರೆ. ಆದ್ರೆ ವಾಯುದೇವನವನು ಗಾಳಿಲಿ ನಿಮಗೆ ಆ ಮಾತಾಡೋದನ್ನ ಕಿವಿಗೆ ತಲುಪಿಸೋದು ವಾಯುದೇವನು. ಅವನು ಸಹ ಪರೀಕ್ಷೆ ಮಾಡ್ದ ಇವತ್ತು, ಏಮ್ರ ಇನ್ಪಡಿಕೊಂಡ ಏಮನ చేస్తే ಈಳೇಮನ ಲೇಶ್ పోతాರೇಮೋ ಅಂತೇಳಿ. ಗಾಳಿ ಒಳಗ ಶಬ್ದ ಕೇಳಿಸ್ತಾ ಇದ್ರು ನೀವು ಎದ್ದೋಗಿಲ್ಲ, ಅದರಲ್ಲಿ ಸಹ ನೀವು ಗೆದ್ದಿದ್ದೀರಿ ಇವತ್ತು. ಅದಾದ್ಮೇಲೆ ಅಗ್ನಿದೇವ, ಅಗ್ನಿದೇವ ಅವನು ಬೆಂಕಿ ಇಡುವಂತ ಅವನು ಕರೆಂಟು, ಅವನು ಎರಡು ಸಾರಿ ಪ್ರಯತ್ನ ಪಟ್ಟ, ಈ ನಾ ಕೊಡ್ಕಲ್ని ಈ ಮುಂಡ್ಲಿ ಯಮನ ಶೇಷ ಲೇಪಿಯಲ್ನೇ ಅಂತೇಳಿ. ಅದಕ್ಕೂ ನೀವು ಬಗ್ಗಿಲ್ಲ ಇವತ್ತು, ಅದರಲ್ಲಿ ಸಹ ಗೆದ್ದಿದ್ದೀರಿ. ಅದಾದ್ಮೇಲೆ ಗುಡುಗು ಸಿಡ್ಲು ನೋಡಿ ಇವತ್ತು ಹೇಗಿದೆ ಸಮ್ಮಿಲನ. ಗುಡುಗು ಸಿಡ್ಲು ಏ ಡಮಾರ್ అంటా ఉంది, పారిపోతాం పొదరా అంತೀವಿ. డమార్ మందే లేదు, వానొచ్చినా లేదు, మైక్ లేకుండే లేదు, ఏమి లేకుండేను మేము లేచే లేదు, కుసోయింటాము, గెలిచి తీరుతాము ಅಂತ ನೀವು ಹೇಳಿರೋದಕ್ಕೆ ನಿಮ್ಗೆಲ್ರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಬಂಧುಗಳೇ, ಒಗ್ಗಟ್ಟಿನಲ್ಲಿ ಬಲವಿದೆ. ಈಗಾಗಲೇ ವೇದಿಕೆ ಮೇಲೆ ಹೇಳಿರ್ತಕ್ಕಂಥವರು ಮತ್ತೆ ನಮ್ಮ ಯಶವಂತ್ ಯಶವಂತ್ ಇನ್ನೂ ಒಂದು ಗಂಟೆ ಮಾತನಾಡಬೇಕಿತ್ತು, ಆದ್ರೆ ಇವತ್ತು ಇನ್ನೊಂದು ಸಂದರ್ಭದಲ್ಲಿ ಮಾತನಾಡೋಣ. ಯಾಕಂದ್ರೆ ಒಂದು ದಿವಸಕ್ಕೆ ಹೋರಾಟ ಮುಗಿಯೋದಿಲ್ಲ, ಒಂದು ದಿವಸಕ್ಕೆ ನಮ್ಮ ಸಮಸ್ಯೆ ಇತ್ಯರ್ಥ ಆಗೋದಿಲ್ಲ. ಅದು ಹಿಂದಿನ ಕಾಲದಲ್ಲಿತ್ತು. ಮಾನ ಮರ್ಯಾದೆ ಇರತಕ್ಕಂಥ ರಾಜಕಾರಣಿಗಳಿದ್ದ ಕಾಲದಲ್ಲಿ ಒಂದೇ ದಿವಸಕ್ಕೆ ಸಮಸ್ಯೆ ಇತ್ಯರ್ಥ ಆಗೋದು. ಮಾನ ಮರ್ಯಾದೆ ಮತ್ತು ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳಿದ್ದ ಕಾಲದಲ್ಲಿ ಒಂದೇ ದಿವಸಕ್ಕೆ ಇತ್ಯರ್ಥ ಆಗ್ತಾ ಇತ್ತು. ಇವತ್ತು ಮೂರು ಬಿಟ್ಟಿರೋರು ಊರಿಗೆ ದೊಡ್ಡವರು, ಮೂರು ಇಡಿಸಿಟ್ಟ ಒಳ್ಳೆ ಊರಿಗೆ పెద్దోళ్ళ ఇండే అయిపోద్దు, అట్లయిపోయింది. ಹಿಂದೆ ಭಗತ್ ಸಿಂಗ್ ಹೇಳ್ತಾ ಇದ್ದಂತೆ, ಒಂದು ಐದು ನಿಮಿಷ ಮಾತಾಡ್ಬೋದಾ?
ಹಿಂದೆ ಭಗತ್ ಸಿಂಗ್ ಯುವಕನಾಗಿದ್ದಾಗ ಇನ್ನು ಕೇಳಿರ್ಬೋದು, ಓದಿರ್ಬೋದು ಚರಿತ್ರೆಯಲ್ಲಿ. ಭಗತ್ ಸಿಂಗ್ ಸ್ವತಂತ್ರ ಹೋರಾಟದಲ್ಲಿದ್ದಂಥ ಯುವಕ ಇನ್ನೇನು ಗಲ್ಲಿಗೆ ಹತ್ತಿಸ್ತಾರೆ ಅಂತಕ್ಕಂಥ ದಿನಗಳ ಹತ್ರಕ್ಕೆ ಬಂದಾಗ ಅವ್ರ ಅಮ್ಮನಿಗೊಂದು ಪತ್ರ ಬರೆದಂತೆ, ಅಮ್ಮ, ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದು ನಮ್ಮನ್ನು ಇವತ್ತು ದೌರ್ಜನ್ಯ ದಬ್ಬಾಳಿಕೆಯಿಂದ ನಮ್ಮನ್ನು ಆಳ್ವಿಕೆ ಮಾಡಿ ಬ್ರಿಟಿಷರನ್ನೇನು ಬಿಟ್ಟು ಹೋಗ್ತಾರೆ ಅವರು, ಅವರಂತೂ ಇಲ್ಲಿ ನಮ್ಮ ದೇಶದಲ್ಲಿ ಇರೋದಿಲ್ಲ. ಆದ್ರೆ ನನಗೊಂದು ಭಯ ಇದೆಯಮ್ಮ, ಬಿಳಿಯರು ಬಿಟ್ಟೋದಂತ ಕುರ್ಚಿಗಳಲ್ಲಿ ನಮ್ಮ ದೇಶದ ಕರಿಯರು ಕೂತ್ಕೊಳ್ತಾರಲ್ಲ, ಇವ್ರು ಅವ್ರಿಗಿಂತ ಡೇಂಜರ್ ಆಗಬಹುದಮ್ಮ ಭವಿಷ್ಯದಲ್ಲಿ ಅಂತ ಹೇಳಿದ್ರಂತೆ. ಅವತ್ತೇನು ಭಗತ್ ಸಿಂಗ್ ನುಡಿದಿದ್ದ, ಬಿಳಿಯರು ಬಿಟ್ಟಿಯರು ಕುಂತಿದಾರಲ್ಲ, I A S, I P S, I F S, ಅದ್ರ ಜೊತೆಗೆ ಪಂಚಾಯಿತಿಯಿಂದ, ಪಂಚಾಯಿತಿಯವರು ಯಾರು ತಪ್ಪು ತಿಳ್ಕೊಳ್ಬೇಡಿ, ಅದು ಹೇಳ್ಬೇಕಾದ್ರೆ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಅಂತ ಹೇಳಿದ್ರೆ ಪದ ಚೆನ್ನಾಗಿರೋದು. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಏನ್ ಕುಳಿತಿದ್ದಾರೆ ಇವತ್ತು, ಕುಳಿತಿರ್ತಕ್ಕಂಥವರು ಆ ಬಿಳಿಯರ ಜಾಗದಲ್ಲಿ ಅವರ ಸಾವಿರ ಪಟ್ಟು ಇವತ್ತು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದ್ಸರಿ ಬ್ರಿಟಿಷರು ಬಿಟ್ಟು ಹೋಗಿರೋ ಕುರ್ಚಿಗಳಲ್ಲಿ ಕುಳಿತಿರ್ತಕ್ಕಂಥ ಎಲ್ರಿಗೂ ಒಂದ್ಸರಿ ಧಿಕ್ಕಾರ ಹೇಳೋಣವಾ? ಬ್ರಿಟಿಷರು ಬಿಟ್ಟಿರ್ತಕ್ಕಂಥ ಕುರ್ಚಿಗಳಲ್ಲಿ ಕುಳಿತಿರುವ ನಮ್ಮ ಕರಿಯ ಭಾರತೀಯರಿಗೆ ಹೇಳಿ ಒಂದ್ಸರಿ, ಬ್ರಿಟಿಷರ ಸೀಟಲ್ಲಿ ಕುಳಿತಿರ್ತಕ್ಕಂಥ ಕರಿಯರಿಗೆ ಹೇಳಿ ಒಂದ್ಸರಿ. ಹಾಗಾಗಿ ಇವ್ರಿಗೆ ಧಿಕ್ಕಾರ ಹೇಳುವಂತ ಕಾಲ ಬಂದಿದೆ. ಯಾಕಂದ್ರೆ ಅವರಿಗೆ ಮನಸ್ಸಿತ್ತು, ಮನುಷ್ಯತ್ವ ಇತ್ತು, ಬಿಗಿ ಕಾನೂನುಗಳು ಸಹನೂ ಮಾಡಿದ್ರು. ಇವತ್ತು ಇವ್ರಿಗೆ ಏನಾಗಿದೆ ಅಂದ್ರೆ, ಮೊನ್ನೆ ಒಂದು ಹೋದ ವಾರ ಯಾರೋ ಒಬ್ಬ ಮೈಸೂರಿನ ಹತ್ರ ಒಬ್ಬ ರೈತ ಐದು ಎಕರೆ ತೋಟ ಇಟ್ಕೊಂಡಿದ್ದಾನೆ, ಹಣ್ಣಿನ ಗಿಡ ಹಾಕಿದ್ದಾನೆ, ತರಕಾರಿ ಗಿಡ ತರಕಾರಿಗಳು ಬೆಳೀತಾ ಇದ್ದಾನೆ. ಯಾರೋ ಒಬ್ರು ಟಿವಿ ಅವರು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಏನಪ್ಪಾ ನಿನಗೆ ಐದು ಎಕರೆ ಇಂಥ ತೋಟ ಮಾಡಿದ್ಯಲ್ಲ, ನಿನ್ನ ಆದಾಯ ಎಷ್ಟು ಒಂದು ವರ್ಷಕ್ಕೆ ಅಂತ ಕೇಳಿದ್ರು. ಆತ ರೈತ ಬಹಳ ಖುಷಿಯಾಗಿ ಹೇಳ್ದ, ನಮ್ಮ ದೇಶದಲ್ಲಿ ಅತಿ ಶ್ರೀಮಂತ ಯಾರು ಅಂದ. ಅಂಬಾನಿ ಅಂತ ಆ ಟಿವಿ ವನ್ನೇ ಹೇಳ್ದ. ಅಂಬಾನಿ ದಿನ ಏನ್ ತಿಂತಾ ಇದ್ದಾನೆ ಅಂತಂದ. ಯಾಕೆ ಅಂತ ಕೇಳಿದ್ರು. ಅಲ್ಲ, ದಿನ ಏನ್ ತಿಂತಾ ಇದ್ದಾನೆ ಅಂತ ಅಂದ್ರು. ಆತ ಉತ್ತರ ಕೊಡ್ಲಿಲ್ಲ. ಅಂಬಾನಿ ಆಸ್ತಿ ಎಷ್ಟಿದೆ ಅಂತ ಕೇಳಿದ್ರು. ಏ ಲೆಕ್ಕ ಹಾಕ್ಬೇಕಪ್ಪ, ಹೇಳಕ್ಕ ಪೇಪರಲ್ಲಿ ಇವತ್ತು ಬಂದಿರೋ ಆಸ್ತಿಗೂ ನಾಳೆ ಬಂದಿರೋ ಆಸ್ತಿಗೂ ಗೊತ್ತಾಗಲ್ಲ, ಎಷ್ಟು ಲಕ್ಷ ಕೋಟಿಗಳಿದಾವೆ ಅಂತ ಗೊತ್ತಿಲ್ಲ ಅಂದ್ರು. ಮನೆ ನೀವು ನಾವು ಟಿವಿ ಪೇಪರ್ಗಳಲ್ಲಿ ನೋಡಿದ್ದೀವಿ, ಅದೆಷ್ಟೋ ಅಂತಸ್ತಿದೆಯಂತೆ, ಆ ಅಂತಸ್ತುಗಳು ಲೆಕ್ಕ ಹಾಕಿದ್ರೆ ಎಷ್ಟೋ ಎಕರೆಗಳಾಗುತ್ತೆ ಅಂತೆ, ಅದೆಷ್ಟೋ ಕಾರುಗಳು, ಎಷ್ಟೋ ಡ್ರೈವರ್ಗಳು, ಮನೆ ಕ್ಲೀನ್ ಮಾಡೋ ಸಾವಿರಾರು ಜನ ಇಂಥದ್ದು. ಏನ್ ತಿಂತಾ ಇದ್ದಾನೆ ಅಂದ್ರೆ ಸಾವಯವ ಹಣ್ಣು, ತರಕಾರಿ, ದವಸ ಧಾನ್ಯ ಸಾವಯವದ್ದು.
ಕಡಿಮೆ ತರಕಾರಿ, ಕಡಿಮೆ ಧಾನ್ಯಗಳು. ಅದಕ್ಕೆ ರೈತ ಕೇಳ್ದ, ಯಾಕೆ ಅವನು ಲಕ್ಷಾಂತರ ಕೋಟಿ ಇತ್ತಲ್ಲ, ಚಿನ್ನ ತಿನ್ಬೋದಿತ್ತಲ್ಲ, ಬೆಳ್ಳಿ ತಿನ್ಬೋದಿತ್ತಲ್ಲ, ಭೂಮಿ ತಿನ್ಬೋದಿತ್ತಲ್ಲ, ಕಟ್ಟಡಗಳು ತಿನ್ಬೋದಿತ್ತಲ್ಲ, ಅಧಿಕಾರ ತಿನ್ಬೋದಿತ್ತಲ್ಲ ಅಂದ್ರು. ತಿನ್ನಕ್ಕಾಗಲ್ಲ ಸ್ವಾಮಿ, ಅವನು ಈ ದೇಶದಲ್ಲಿ ಮಾಡಬಾರದು ಮಾಡಿ, ಆಡಬಾರದು ಆಡಿ, ರೈತರನ್ನು ಮುಳುಗಿಸಿ, ಕಾರ್ಮಿಕರನ್ನು ಮುಳುಗಿಸಿ, ಸಾಮಾನ್ಯ ಜನರನ್ನು ಮುಳುಗಿಸಿ, ಈ ರಾಜಕಾರಣಿಗಳು ಅಧಿಕಾರಿಗಳನ್ನೆಲ್ಲ ಕೊಂಡು ಅವನ ಕೈಯಲ್ಲಿ ಇಟ್ಕೊಂಡು ಲಕ್ಷಾಂತರ ಕೋಟಿ ಮಾಡಿ ಏನ್ ತಿಂತಾ ಇದ್ದಾನೋ ಅವನಿಗಿಂತ ಚೆನ್ನಾಗಿರೋದು ನಾನು ನಮ್ಮ ತೋಟದಲ್ಲಿ ಬೆಳೆ ತಿಂತಾ ಇದ್ದೀನಿ, ಅವನಿಗಿಂತ ನಾನು ಶ್ರೀಮಂತ, ಅವನಿಗಿಂತ ನಾನು ಧನ್ಯವಂತ, ಅವನಿಗಿಂತ ನಾನು ಪುಣ್ಯವಂತ, ಅವನಿಗಿಂತ ನಾನು ಸಾರ್ಥಕವಾದ ಜೀವನ ಮಾಡ್ತಾ ಇರೋನು ಅಂತ ಒಬ್ಬ ರೈತ ಹೇಳ್ದ. ಅವನ ರೈತರ ಕಾಲ್ ಕೆಳಗೆ ನಮ್ಮ ದೇಶದ ಬಂಡವಾಳಶಾಹಿಗಳು ಎಲ್ಲರೂ ಒಂದ್ಸರಿ ದೂರ್ಬೇಕು ರೈತನ ಕಾಲ್ ಕೆಳಗೆ. ಆ ರೈತನ ಕಾಲ್ ಕೆಳಗೆ ನಮ್ಮ ದೇಶದ ಬಹುತೇಕ ರಾಜಕಾರಣಿಗಳು ಅವನ ಕಾಲ್ ಕೆಳಗೆ ನುಗ್ಗಬೇಕು. ಆ ರೈತನ ಕಾಲ್ ಕೆಳಗೆ ನಮ್ಮ ದೇಶದ ಬಹುತೇಕ ಅಧಿಕಾರಿ ವರ್ಗ ನುಗ್ಗಬೇಕು. ಈ ಸಂದರ್ಭದಲ್ಲಿ ನಾನು ಒಂದೇ ಮಾತು ತಮ್ಗೆ ಹೇಳ್ತೀನಿ, ಅಲ್ಲ ರೀ ಸ್ವಾಮಿ, I A S, I P S, K A S, ಮತ್ತೆ ಇವತ್ತು ಎಂ ಎಲ್ ಎಗಳು, ಎಂ ಪಿಗಳು, ಮಂತ್ರಿಗಳು ಏನೇನೋ ಆಗಿದ್ದೀರಲ್ಲ, ಒಟ್ಟಿಗೆ ಏನ್ರಿ ತಿಂತೀರಿ ನೀವು? ಏನ್ರಿ ತಿಂತೀರಿ ನೀವು ಒಟ್ಟಿಗೆ? ಪ್ರಶ್ನೆ ನಾವು ನೀವೆಲ್ಲ ಹಾಕ್ಬೇಕು. ನಾವು ಬೆಳೆದಿರ್ತಕ್ಕಂಥ ಹಣ್ಣು, ತರಕಾರಿ, ದವಸ ಧಾನ್ಯ ಬಿಟ್ರೆ ನಾವು ತಿಂದು ಆಚೆಗೆ ಹೋಗಿರೋ ತಿಂತೀರೇನ್ರಿ ನೀವು? ಮಣ್ಣು ತಿಂತೀರೇನ್ರಿ ನೀವು? ಮಾನ ಮರ್ಯಾದೆ ಇಲ್ವಾ? ಜವಾಬ್ದಾರಿ ಇಲ್ವಾ? ಸಂವಿಧಾನ ಏನ್ ಹೇಳಿದೆ? ಜನರಿಂದ ಜನರಿಗಾಗಿ ಜನರು ನಡೆಸೋ ಸರ್ಕಾರ ಅಂತ. ನೀವು ಜನರ, ನೀವು ಮಾನ ಮರ್ಯಾದೆ ಇದೆಯಾ ನಿಮಗೆ? ಇವತ್ತು ಇಡೀ ದೇಶದಲ್ಲಿ ಭೂ ಸ್ವಾಧೀನ ಮಾಡ್ತಾ ಇದ್ದೀರಲ್ಲ, ಯಾರು ಮಾಡ್ತಾ ಇದ್ದೀರಿ ನೀವು ಭೂ ಸ್ವಾಧೀನ? ಇವತ್ತು ಯಶವಂತ್ ಆವಾಗಲೇ ಹೇಳಿದ್ರು, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ K I A D B ಅಂತ ಮಾಡಿದ್ದಾರೆ. ನೇನು ಐದು ಕೋಟಿ ರೂಪಾಯಿ ಲಂಚ ಬರುತ್ತೆ ಅವ್ರಿಗೆ. ಎಷ್ಟು ಬರುತ್ತೆ? ಐದು ಸಾವಿರ ಕೋಟಿ ಲಂಚ. ಇದು ಊಹೆಯನ್ನು ಮಾಡ್ಕೊಳ್ಳಕ್ಕಾಗಲ್ಲ. ಐದು ಸಾವಿರ ಕೋಟಿ ನಿಮ್ ಕೈ ಕೊಟ್ಬಿಟ್ರೆ ಎತ್ತಿಡಕ್ಕೂ ಆಗಲ್ಲ ನೀವು. ಎಲ್ಲರಿಗೂ ಒಂದ್ ಎರಡೆರಡು ಕೋಟಿ ಬರ್ಬೋದೇನೋ ಒಂದೊಂದು ಎಕರೆಗೆ. ಐದು ಸಾವಿರ ಕೋಟಿ ಲಂಚ. ವಿಲೇಜ್ ಅಕೌಂಟೆಂಟ್ ಏನಿದ್ದಾನೆ ಅಲ್ಲಿಂದ ಹಿಡಿದು ಡಿ ಸಿ ವರ್ಗೂನು ಲಂಚ ಹೋಗುತ್ತೆ ಅವ್ರಿಗೆ. ಕೆಲವ್ರು ಹೇಳ್ತಾ ಇದ್ರು, ಸಿನಿಮಾಗಳಲ್ಲಿ ತೋರ್ಸೋರು, ತೆಲುಗು ಸಿನಿಮಾದಲ್ಲಿ ಚಟ್ಟ ಕೊಟ್ಟವ್ರು ಒಂದ್ ನಾಲ್ಕು ಜನ ಕಾಯ್ತಾ ಇರ್ತಾರಂತೆ, ఎవడు సాయలేదే కదే ఊర్లా, ఎవడు సాయలేదే, సస్తాడేమో వాడేమో పాల్పోస్తా ఉండారన్రి, ఈడేమో యాక్సిడెంట్ అయింది హాస్పిటల్, వాడు సచ్చి వచ్చింటే నాలుగు వేలు ఇస్తా ఉండ్రి చట్ట కట్టేకి ಅಂತ. ಅವನಿಗೆ ಸಾಯ್ಲಿ ಅನ್ನೋದೇ ಅವನಿಗೆ ಆಸೆ. ಅಲ್ಲಿಗೆ ಒಡೆಯೋನ್ ಕಾಯ್ತಾನಂತೆ, ಪಲಕలు ಕೊಡ್ತಾಮೋ వాడేమో సస్తాడు అనుకుంటే ఇంకా సాయలేదే, ఎవరు సాయలేదే వారం నుంచి ಅಂತೇಳಿ. ಅದೇ ರೀತಿ ಈ ಅಧಿಕಾರಿಗಳು ರಾಜಕಾರಣಿಗಳು ಹೆಂಗೆ ನಮಗ್ ಚಟ್ಟ ಕಟ್ಟೋರು ಅಲ್ಲಿಗೆ ಒಡೆಯೋರು ಕಾಯ್ತಾರೋ ಅದೇ ರೀತಿ ಭೂ ಸ್ವಾಧೀನ ಮಾಡ್ಲಿಕ್ಕೆ ಇವ್ರು ಕಾಯ್ತಾ ಇದ್ದಾರೆ ಅಧಿಕಾರಿಗಳು ರಾಜಕಾರಣಿಗಳು.
ಚಟ್ಟ ಕಟ್ಟೋರೊಬ್ರು, ಅಲ್ಲಿಗೆ ಹೊಡೆಯೋರೊಬ್ರು. ಅಧಿಕಾರಿಗಳು ಅಲ್ಲಿಗೆ ಹೊಡಿತಾರೆ, ರಾಜಕಾರಣಿಗಳು ಚಟ್ಟ ಕಟ್ತಾರೆ. ಅಷ್ಟೇ ಇವ್ರ ಕೆಲಸ. ಹೇಗೆ ಅಂದ್ರೆ, ನಿಮ್ ಸುತ್ತಮುತ್ತ ಇವತ್ತು ಭೂಮಿ ಅಕ್ವಿಜೇಷನ್ ಆಗಿದೆ. ನನ್ನ ಸ್ನೇಹಿತರು ಕೆಲವರು ಭೂಮಿ ತಗೊಂಡಿರೋರು ಏನ್ ಹೇಳಿದ್ರು ಅಂದ್ರೆ, ಒಂದು ಕೋಟಿ ರೂಪಾಯಿನ ಭೂಮಿನ ಕೆ ಡಿ ಬಿಯಲ್ಲಿ ಅಲಾಟೀಸ್ ಯಾರಿರ್ತಾರೆ, ಭೂಮಿ ಪಡ್ಕೊಳ್ಳುವಂಥವರು ಮೊದಲು ಮೂವತ್ತು ಪರ್ಸೆಂಟ್ ಲಂಚ ಕೊಡ್ತಾ ಇದ್ರಂತೆ, ಈಗ ನಲವತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರಂತೆ. ಯಾವ ರೀತಿ ಲಂಚ ಅಂದ್ರೆ, ನಿಮ್ಮ ಭೂಮಿ ಉದಾಹರಣೆ ಒಂದು ಎರಡು ಕೋಟಿ ರೂಪಾಯಿ ಕೊಡ್ತಾರೆ ಅನ್ಕೊಳ್ಳಿ, ಅದನ್ನ ಐದು ಕೋಟಿ ರೂಪಾಯಿಗೆ ಅವ್ರಿಗೆ ಮಾರಾಟ ಮಾಡ್ತಾರೆ. ಯಾರು ಕೈಗಾರಿಕೋದ್ಯಮಿಗಳು ಅನ್ನುವಂಥವ್ರ ಹೆಸರಿಗೆ. ಐದು ಕೋಟಿಗೆ ಅವನು ಮಾರಾಟ ಕೊಂಡುಕೊಳ್ಳುವಂಥವನು ಎರಡು ಕೋಟಿ ರೂಪಾಯಿ ಲಂಚ ಕೊಡ್ಬೇಕು, ನಲವತ್ತು ಪರ್ಸೆಂಟ್. ಮೊದಲನೇದು. ಎರಡು ಕೋಟಿ ರೂಪಾಯಿ ನಮ್ಗೇನಾದ್ರೂ ಕಾಂಪೆನ್ಸೇಷನ್ ಕೊಡ್ಬೇಕಾದ್ರೆ, ಇಲ್ಲಿ ನಮ್ಮ ವೇಣು ಅಂತಿದ್ದಾರೆ, ಗ್ರೀನ್ ಹೌಸ್ಗಳಿರುವಂಥವ್ರು ಲೋಕೇಶ್ ಜೊತೆ ಪರಿಚಯಿಸಿದ್ದೀನಿ, ನಮ್ಮ ಚನ್ನರಾಯಪಟ್ಟಣದವರು. ಅಲ್ಲಿ ಏಳು ಪರ್ಸೆಂಟ್ ಕೊಡ್ಬೇಕು ಅವ್ರಿಗೆ ದುಡ್ಡು. ಎರಡು ಕೋಟಿ ರೂಪಾಯಿ ನಿಮ್ ಭೂಮಿಗೆ ಕಾಂಪೆನ್ಸೇಷನ್ ಕೊಟ್ರೆ ಹದಿನಾಲ್ಕು ಲಕ್ಷ ಮತ್ತೆ ಲಂಚ ಕೊಡ್ಬೇಕು ಅವರು. ಏನು ನಮ್ಮ ಕೆ ಜಿ ಎಫ್ ಹುಡುಗಿ ಒಂದು I A S officer ಹೋಗಿದೆ, ಇವ್ರದ್ದೊಂದು ಏಳು ಪರ್ಸೆಂಟ್ ಕೇಳಿದ್ರಂತೆ, ಮತ್ತೆ ಹತ್ತು ಪರ್ಸೆಂಟ್ ಕೇಳಿದ್ದಾರೆ. ಆ ಹುಡುಗಿ ಬಂದು ಅಲ್ಲಿ I A S officer ಏನೋ ಕೊಟ್ಟಷ್ಟು ಕೊಡಿ, ಎಷ್ಟು ಕೊಡ್ತೀರಿ ಹೇಳಿ ಅಂದ್ರಂತೆ. ಕೊಟ್ಟಷ್ಟು ಕೊಡಿ ಅಂದ್ರೆ ಏನು ಅವ್ರ ಅಪ್ಪನ ಸೊತ್ತ, ಅವ್ರ ತಾತನ ಸೊತ್ತ? ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಕೊಟ್ಬಿಡಿ ಅಂದ್ರಂತೆ. ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಕೊಟ್ಟರು ಆ ಹುಡುಗಿಗೆ ನೂರು ಕೋಟಿ ಸಿಗುತ್ತೆ. ಅಂದ್ರೆ ಒಂದು ಎಕರೆ ಭೂಮಿ ಎರಡು ಕೋಟಿ ರೂಪಾಯಿದು ನಮ್ಮದು ಕೆ ಡಿ ಬಿ ಅವ್ರು ತಗೊಂಡ್ರೆ ಎರಡು ಕೋಟಿ ರೂಪಾಯಿಗೆ ಎರಡು ಕೋಟಿ ಅವ್ರಿಗೆ ಲಂಚ ಸಿಗುತ್ತೆ. ಎರಡು ಕೋಟಿಗೆ ಎರಡು ಕೋಟಿ ಲಂಚ. ಲಂಚ ಕೊಡೋರೆಂತವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದಾಗ ದೊಡ್ಡಬಳ್ಳಾಪುರದ ಹತ್ರ ಅಫೆರಲ್ ಟೆಕ್ನಾಲಜಿ ಪಾರ್ಕ್ ಅಂತ ಮಾಡಿದ್ರು. ಎರಡೆರಡು ಲಕ್ಷ ರೂಪಾಯಿ ಕೊಟ್ಟರು ರೈತರಿಗೆ. ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದು ಮೊನ್ನೆ ಯಾರೋ ಭೂಮಿ ಬೇಕಂತ ಹೋಗಿದ್ರೆ ಅವನು ಭೂಮಿ ತಗೊಂಡಿದ್ದಾನೆ, ಬ್ಯಾಂಕಲ್ಲಿ ಸಾಲ ಕೊಟ್ಟಿದ್ದಾರೆ, ಒಂದು ಶೆಡ್ ಹಾಕಿದ್ದಾನೆ, ಯಾರಿಗೋ ಬಾಡಿಗೆ ಕೊಟ್ಟಿದ್ದಾನೆ. ಆ ಬಾಡಿಗೆ ಕೊಟ್ಟಿರುವಂತ ಬಾಡಿಗೆಯನ್ನು ಕಟ್ತಾ ಬಂದಿದ್ದಾನೆ, ಬಡ್ಡಿ ಕಟ್ಟಿದ್ದಾನೆ, ಗಂಟು ಹಾಗೆ ಇದೆ. ಎಷ್ಟು ಅವನಿಗೆಲ್ಲ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಎಂಟು ಕೋಟಿ ರೂಪಾಯಿ ಕಡಿಮೆ ಕೊಡಲ್ಲ ಅಂತ ನಾವು. ಏನಪ್ಪಾ ಇದು ಅಂದ್ರೆ, ಅಣ್ಣ ನಮ್ಮ ಮನೆಯೊಳಗೆ ಒಂದು ಎಂಟು ಕಂಪನಿ ಇಟ್ಟಿದ್ದೀವಿ ನಾವು, ಸ್ವಲ್ಪ ರಾಜಕಾರಣಿಗಳ ಹತ್ರ ಸಂಬಂಧ ಇಟ್ಕೊಂಡಿದ್ದೀವಿ, ಎಂಟು ಕಂಪನಿಯಲ್ಲಿ ಎಲ್ಲೆಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗುತ್ತೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀವಿ, ಲಂಚ ಕೊಡ್ತೀವಿ, ನಾವು ಭೂಮಿನ ಅಲಾಟ್ ಮಾಡಿಸ್ಕೊಳ್ತೀವಿ. ಒಂದು ಹತ್ತು ವರ್ಷ ಆದ್ಮೇಲೆ ಮಾರಾಟ ಮಾಡಿದ್ರೆ ಹತ್ತು ರೂಪಾಯಿ ವಸ್ತು ಸಾವಿರ ರೂಪಾಯಿಗೆ ಮಾರ್ತೀವಿ ಅಷ್ಟೇನಣ್ಣ, ನಮ್ದು ಇದೇ ಕಸುಬಣ್ಣ ಇಪ್ಪತ್ತೈದು ವರ್ಷದಿಂದ ಅಂತ ಹೇಳ್ತಾರೆ. ಅಂದ್ರೆ ಅಂತ ಕಸುಬುದಾರರಿಗೆ, ಇಂಥ ರಾಜಕಾರಣಿಗಳಿಗೆ, ಇಂಥ ಅಧಿಕಾರಿಗಳಿಗೆ ಈ ಭೂ ಸ್ವಾಧೀನ ಬೇಕಾಗಿದೆ. ಇವತ್ತು ನಾವು ಬೆಳೆಯೋ, ನಾವು ತಿಂದು ಅನ್ನದಾತ ಸುಖೀಭವ ಅಂತ ಮಾತಾಡ್ತಾರೆ. ಯಾರು ಅನ್ನದಾತ ಸುಖೀಭವ? ಅನ್ನದಾತನಿಗೆ ವಿಷ ಹಾಕ್ಲಿಕ್ಕೆ ಇವತ್ತು ಈ ಸರ್ಕಾರಗಳು, ಈ ಕೆ ಡಿ ಬಿಗಳು, ಅಳಿಯ ಅಲ್ಲ ಮಗಳ ಗಂಡ, ಬಿಜೆಪಿ ಅವರ ಬಿಜೆಪಿ ಅವರೇನೋ ನೋಟಿಫಿಕೇಶನ್ ಮಾಡಿದ್ರು. ಚನ್ನರಾಯಪಟ್ಟಣದ ಇವತ್ತೇನು ಭೂ ಸ್ವಾಧೀನದ ಒಂದು ಜಯ ಸಿಕ್ಕಿರುವಂತದ್ದು. ಕಾಂಗ್ರೆಸ್ನ ವಿರೋಧ ಪಕ್ಷ ಸಿದ್ದರಾಮಯ್ಯ ಅವತ್ತು ಮಾತಾಡಿದ್ದ. ಹೌದು, ವಿರೋಧ ಪಕ್ಷ ಸಿದ್ದರಾಮಯ್ಯ ಅವತ್ತು ಮಾತಾಡಿದಂತವ್ರು ಅಧಿಕಾರಿ ಸಿಕ್ಕಿದ ತಕ್ಷಣ ಏನ್ ಮಾಡ್ಬೇಕು? ఏమప్ప మాట ఇచ్చిండు పోయిడ్చి ఫ్రీడమ్ పార్క్ లా నాకు నాలుకే అనేది ఒకటి ఉంటే అధికారం వస్తేనే ఇమీడియట్ దాన్ని క్యాన్సల్ చేయాలంటే అది మాట పైన ఉండాడని ಎರಡೂವರೆ ವರ್ಷ ಬೇಕಾಯ್ತು. ಆಯ್ತು, ಈಗ ಕಾಂಗ್ರೆಸ್ನವ್ರು ಇದು ಅಧಿಸೂಚನೆ ಹೊರಡಿಸಿದ್ದಾರೆ. ಬಿಜೆಪಿ ಅವ್ರು ಬರ್ತಾರೆ, మేముంటాము, శివని కోటే దండ రెండు మూడు సార్లు ఎమ్మెల్యే బొలుసుకో ఇడిచిండాడు, మాకు ఇచ్చిండంట ఓటు గెలిచిడుస్తాము, ఏమో చేస్తాము ಅಂತಾರೆ. ಬಂದ ಮೇಲೆ ಆದ್ರೂ ಅವ್ರು ಅದನ್ನ ವಜಾ ಮಾಡ್ಬೇಕಲ್ವ? ಶಿವಣ್ಣನೂ ಅಷ್ಟೇನೆ, ಇನ್ನೊಬ್ರು ಅಷ್ಟೇನೆ, ಮತ್ತೊಬ್ರು ಅಷ್ಟೇನೆ. ಅದಕ್ಕೆ ಯಶವಂತ್ ಹೇಳಿದ್ರು, ನಮ್ಮ ಮನೆಗೆ ಯಾರಾದ್ರೂ ಹೆಣ್ಣು ನೋಡ್ಲಿಕ್ಕೆ ಬಂದ್ರೆ ಹುಡುಗ ಚೆನ್ನಾಗಿದೆ ಮುಗಿಯಲ್ಲ, ಹೆಣ್ಣು ನೋಡ್ಲಿಕ್ಕೆ ಬಂದ್ರೆ ಹುಡುಗನ್ ಚೆನ್ನಾಗಿದ್ದಾನೆ ನೋಡ್ಲಿಕ್ಕೆ ಅಂತ ಹೇಳಿ ಕೊಟ್ಬಿಡಲ್ಲ. ಒಳ್ಳೆ ಅಪ್ಪೆವರು, ಒಳ್ಳೆ ಅಮ್ಮೆವರು, ಒಳ್ಳೆ ತಾತೆಯವರು, ಯಾವ నుంచి ఎవరికి పోయిరి, వాళ్ళకి ఎవరు సంబంధికులు ఉండారో, జమీన్ ఎంత ఉంది, చిన్నోడు తాగుతాడా, చిన్నోడు ఏమన్నా ఇస్పిట్ ఆడతాడా, ఇంతంతా అడుగుతాం మేము. ఎలక్షన్ల ఓటు అడిగేకి వస్తారు కదా, మేమేమడుగుతాం వాళ్ళని? ನಾವು ನಮ್ಮ ಮಗಳನ್ನ ಒಬ್ಬ ಹುಡುಗನಿಗೆ ಕನ್ಯಾದಾನ ಮಾಡಬೇಕಾದ್ರೆ ಯಾವ ರೀತಿ ನೋಡಿ ಕೊಡ್ತೀವೋ ಆ ರೀತಿ ಮತದಾನ ಮಾಡಿದ್ದಿದ್ರೆ ಇವತ್ತು ಇಂಥ ಕೆಟ್ಟ ಅಧಿಕಾರಿಗಳು ಬರ್ತಾ ಇರಲಿಲ್ಲ, ಕೆಟ್ಟ ರಾಜಕಾರಣಿಗಳು ಬರ್ತಾ ಇರಲಿಲ್ಲ. ಅಪ್ಪ ಯಾಮಾರಿಡಿಸಿ ನಾ ಕೂతుರು ನಿಚ್ಚಿಡಿಸಿ వాడు ದಿನಮೂತ ಆಗ್ತಾಡು, ಏನು ಮಾಡಕ್ಕಾಗಲ್ಲ, ಅದು ಬದಲು ಮಾಡಕ್ಕಾಗಲ್ಲ. ಆದ್ರೆ ಇಲ್ಲಿ ಬದಲು ಮಾಡ್ಬೋದು. ಅವ್ರ ಕೈಯಲ್ಲಿ ಇವತ್ತು ನೋಡಿ ಪೊಲೀಸ್ ಇದ್ದಾರೆ, ಪೊಲೀಸ್ನವ್ರು ಮಾಹಿತಿ ಕೊಡ್ತಾ ಇದ್ದಾರೆ, ಇಂಟೆಲಿಜೆನ್ಸ್ನವ್ರು ಇದ್ದಾರೆ, ಮಾಹಿತಿ ಕೊಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಶಿಷ್ಯರನ್ನ ಬಿಟ್ಟಿರ್ತಾರೆ, ಚನ್ನರಾಯಪಟ್ಟಣದಲ್ಲಿ ಬಿಟ್ಟಿದ್ರು ಎಂ ಬಿ ಪಾಟೀಲ್ ಶಿಷ್ಯರನ್ನ. ಅದು ನನ್ನ ಜೊತೆ ಓದಿರುವಂತ ಸ್ನೇಹಿತನು, ನಾನು ನಿಮ್ಮ ಎಂ ಎಲ್ ಎ ಶಿವಣ್ಣ ಜೊತೆಲೇ ಓದಿದ್ದು. ಶಿವಣ್ಣ ಸ್ನೇಹಿತರು ಕೆಲವರು ಇಲ್ಲಿರ್ತಾರೆ, ಶಿವಣ್ಣ ಬಗ್ಗೆ ಏನ್ ನಡೆಯುತ್ತೆ ಅಂತ ಹೇಳಲಿಕ್ಕೆ. ಹಾಗಾಗಿ ಎಲ್ಲರೂ ನಮ್ಮ ಜೊತೆ ಇರ್ತಾರೆ, ನಮ್ಮವರೇ ನಮ್ಮ ಜೊತೆ ಕೆಲವರು ಇರ್ತಾರೆ. ಹಾಗಾಗಿ ಇಂಥವುಗಳನ್ನೆಲ್ಲ ನಾವಿವತ್ತು ನಿಗ್ರಹಿಸ್ಕೊಳ್ಬೇಕು, ಇಂಥವುಗಳನ್ನೆಲ್ಲ ನಾವಿವತ್ತು ಪ್ರತಿಭಟಿಸ್ಬೇಕು, ಇಂಥವುಗಳನ್ನೆಲ್ಲ ನಾವಿವತ್ತು ವಿರೋಧ ಮಾಡಬೇಕು. ಹಾಗಾಗಿ ಚುನಾವಣೆಗಳು ಬಂದಾಗ ಇವತ್ತು ಮಾತನಾಡಿದ್ರೆ ಪೊಲೀಸ್ನವ್ರು ಹೊಡಿತಾರೆ ನಮ್ಮನ್ನ, ಇವತ್ತು ಮಾತನಾಡಿದ್ರೆ ಪೊಲೀಸ್ನವ್ರು ಜೈಲ್ಗೆ ಹಾಕ್ತಾರೆ ನಮ್ಮನ್ನ. ಎಲೆಕ್ಷನ್ ಅಲ್ಲಿ ಅವರೇ ನಿಂತ್ಕೊಂಡು ಪೊಲೀಸ್ನವರು, ಅರೆ ಸೇನಾ ಪಡೆ ಮಿಲಿಟರಿಯವರು ಒಂದು ರಟ್ಟಿಟ್ಬಿಟ್ಟಿರ್ತಾರೆ, ಚಾಕು, ಆ ಬಂದೂಕು, ರಿವಾಲ್ವರ್ ಎಲ್ಲ ನಮ್ಮ ಕೈ ಕೊಟ್ಟಿರ್ತಾರೆ. ಯಾರನ್ನ ಬೇಕೋ ತಿವಿಬೋದು ನಾವು ಅಲ್ಲಿ, ಯಾರನ್ನ ಬೇಕೋ ತಿವಿದು ಬಿಡ್ಬೋದು. ಇವತ್ತು ಶಿವಣ್ಣನ ಮಾತಾಡಿದ್ರೆ ಏನೋ ಬಹಳ ಮಾತಾಡ್ತಾವ್ರೆ, ಏ ಒಂದ್ ಕೈ ನೋಡ್ಕಪ್ಪ ಅಂತ ಯಾರೋ ಪೊಲೀಸ್ಗೆ ಹೇಳ್ತಾರೆ. ಮತಪೆಟ್ಟಿಗೆ ಒಳಗೆ ನೀವು ಅಲ್ಲಿ ಹೋಗಿ ಓಟ್ ಹಾಕುವಂತ ಸಂದರ್ಭದಲ್ಲಿ ನಿಮ್ಮನ್ನು ಯಾರು ಮಾತನಾಡ್ಸಲ್ಲ. ಇದೇ ಪೊಲೀಸ್ನವ್ರು ಕಾವಲಿರ್ತಾರೆ, ಯಾರಿಗ್ ಬೇಕೋ ಯೋಗ್ಯರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ. ಒಬ್ಬ ಯೋಗ್ಯನ್ನ ಅಳಿನೋ ಅಳಿನ ಮಾಡ್ಕೊಳ್ಳಿಕ್ ಮಗಳನ್ನ ಕೊಡೋದಕ್ಕೆ ಹೇಗೆ ನಾವು ಆಯ್ಕೆ ಮಾಡ್ಕೊಳ್ತೀವೋ, ಇಲ್ಲಿವರೆಗೂ ನಾವು ಕುಕ್ಕರ್ಗೆ, ನಿಕ್ಕರ್ಗೆ, ದುಡ್ಡಿಗೆ, ಸಾರಾಯಿಗೆ, ಬಕೆಟ್ಗಳಿಗೆ ನಾವು ಮಾರು ಹೋಗಿರೋದ್ರಿಂದ ಇಂಥ ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ಮೂರು ಬಿಟ್ಟವರು ಊರಿಗೆ ದೊಡ್ಡವರಾಗಿದ್ದಾರೆ, ಕೆಲವರು ಒಳ್ಳೆಯವರಿದ್ರು ಅವ್ರ ಈ ತರ ಆಗಿರೋದ್ರಿಂದ ಈ ಭೂ ಸ್ವಾಧೀನ ಪ್ರಕ್ರಿಯೆ ನಡೀತಾನೆ ಇರುತ್ತೆ, ರೈತರ ಮೇಲೆ ದೌರ್ಜನ್ಯ ಆಗ್ತಾನೆ ಇರುತ್ತೆ, ದಬ್ಬಾಳಿಕೆ ಆಗ್ತಾನೆ ಇರುತ್ತೆ. ಹೌದು ಸ್ವಾಮಿ, ಕೆ ಡಿ ಬಿ ಹೇಳುತ್ತೆ ಎಸ್ ಐ ಎ ಅಂತ ಮಾಡಬೇಕು, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ. ಸಾಮಾಜಿಕವಾಗಿ ಏನ್ ತೊಂದರೆ ಆಗುತ್ತೆ ಇಲ್ಲಿ ಭೂಮಿ ತಗೊಂಡ್ರೆ ಅಂತ ಯಾವನಾದ್ರೂ ಅಧ್ಯಯನ ಮಾಡಿದಾರ? ಏನ್ ತೊಂದರೆ ಆಗುತ್ತೆ ಅಂತಕ್ಕಂಥ ಅದಕ್ಕೆ ಅದಕ್ಕೊಂದು ಸರ್ಕಾರ ಪರಿಹಾರ ಕೊಡಬೇಕು. ಏನಾದ್ರೂ ಕೊಟ್ಟಿದಾರ? ಇಲ್ಲ. ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ ಮಾಡಬೇಕು, ಇ ಐ ಎ ಅಂತ. ಇ ಐ ಎ ಮಾಡಿದಾರ? ಮಾಡಿಲ್ಲ. ಅದನ್ನ ಸರಿಪಡಿಸ್ಲಿಕ್ಕೆ ಏನಾದ್ರೂ ಮಾಡಿದಾರ? ಮಾಡಿಲ್ಲ. ಊರೂರ್ಗೂ ಬಂದು ಸಭೆ ಮಾಡ್ಬೇಕು, ನಿಮ್ಮನ್ನು ಸೇರಿಸಿ ನಾವು ಕೆ ಡಿ ಬಿ ಮಾಡ್ಬೇಕಂತಿದ್ದೀವಿ, ಇಂಥ ಕೈಗಾರಿಕೆ ಮಾಡ್ಬೇಕಂತಿದ್ದೀವಿ, ನಿಮ್ಮದೇನಾದ್ರೂ ಅಬ್ಜೆಕ್ಷನ್ ಇದೆಯಾ, ಆಕ್ಷೇಪಣೆ ಇದೆಯಾ ಅಂತ ಕೇಳಬೇಕು. ಕೇಳಿದಾರ ಯಾರನ್ನಾದ್ರೂ? ಇಲ್ಲ. ಎ ಸಿ ರೂಮಲ್ಲಿ ಕುಂತು ಅಲ್ಲಿ ಮಾಡಿರ್ತಕ್ಕಂಥ ತೀರ್ಮಾನನ ನಮ್ಮ ಮೇಲೆ ಬಲವಂತವಾಗಿ ಏರ್ಲಿಕ್ಕೆ ಬಂದಿರತಕ್ಕಂಥದ್ದು. ಹೌದು, ಇನ್ನೂ ಒಂದು ಮಾತು ಹೇಳ್ತಾರೆ, ಅವನು ಮೆಮ್ಮೆಮ್ಮ భూమి ఇడిసిడుస్తాం ఇవిడు, మీరేం దున్నుకొని అట్లే ఉంటారో, పులుగుల మేపి కూడ్లు కట్టిస్తారో, లేదు గ్రీన్ హౌస్ లో పూలు పండుతారో ಅಂತ. ಹೌದ್ರಿ ಸ್ವಾಮಿ, ನಾನು ನಮ್ಮಪ್ಪನ ಆಸ್ತಿ, ನಾನು ನಮ್ಮ ತಾತನ ಆಸ್ತಿ, ನಾನು ನಮ್ಮ ಮುತ್ತಾತನ ಆಸ್ತಿ ಇಟ್ಕೊಳ್ತೀನಿ, ಮಾರ್ತೀನಿ, ನೀನ್ ಯಾವನ ಕೇಳಲಿಕ್ಕೆ ನನ್ನನ್ನ? ಅವ್ರು ಹೇಳೋದೇನು, ನೀನ್ ಮಾರ್ಬಿಡ್ತೀನಿ ನಾಳೆ ಅಂತ. ನಮ್ಮ ಅಪ್ಪನಿಗೆ ನಾನು ಹುಟ್ಟಿದ್ದೀನಿ, ನಮ್ಮ ಅಪ್ಪನ ಆಸ್ತಿ ನಾನು ಮಾರ್ತೀನಿ. ನಮ್ಮ ತಾತನಿಗೆ ನಾನು ಮೊಮ್ಮಗನಾಗಿ ಹುಟ್ಟಿದ್ದೀನಿ, ನನ್ನ ಆಸ್ತಿ ಮಾರ್ತೀನಿ. ನೀನು ಅಧಿಕಾರಿಗಳು ರಾಜಕಾರಣಿಗಳು ನಮ್ಮ ಅಪ್ಪನಿಗೆ ಹುಟ್ಟಿದ್ದೀರ ನೀವು, ನಮ್ಮ ತಾತನಿಗೆ ನೀವು ಹುಟ್ಟಿದ್ದೀರ, ನೀವು ಬೋಳಿ ಮಕ್ಕಳ್ರ, ನೀವ್ಯಾಕೆ ನಮ್ಮ ಆಸ್ತಿ ಕೇಳ್ತಾ ಇದ್ದೀರಿ? ನಮ್ಮಿಷ್ಟ, ಬೇಕಾದ್ರೆ ವ್ಯವಸಾಯ ಮಾಡ್ತೀವಿ, ಇಲ್ಲ ಮಾರಾಟ ಮಾಡ್ಕೊಳ್ತೀವಿ. ನಮ್ಮ ಅಪ್ಪನ ಆಸ್ತಿ, ನಮ್ಮ ತಾತನ ಆಸ್ತಿ, ನಿಮಗೇನು ಹಕ್ಕಿದೆ, ನೀವ್ಯಾರು ಅದನ್ನ ಕೇಳಲಿಕ್ಕೆ ಅಂತ ನಾವೆಲ್ಲರೂ ಕೇಳಬೇಕಾಗುತ್ತೆ. ನಾನೊಬ್ಬ ಕೇಳೋದಲ್ಲ, ನೀವೆಲ್ಲರೂ ಕೇಳಬೇಕಾಗುತ್ತೆ. ಹಾಗಾಗಿ ಮಾತನಾಡ್ಬೋದಿತ್ತು, ಇನ್ನು ಮಾತನಾಡೋರು ನಿಮ್ಮ ಸ್ಥಳೀಯ ಮುಖಂಡರುಗಳಿದ್ದಾರೆ. ದಯಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದು, ನಾವೆಲ್ಲರೂ ಗಟ್ಟಿಯಾಗಿದ್ದು, ಮುತ್ತಾನಲ್ಲೂರು ಹೋರಾಟ ಬೇರೆ ಅಲ್ಲ, ಅಂಜನಹಳ್ಳಿ ಹೋರಾಟ ಬೇರೆ ಅಲ್ಲ, ಆನೇಕಲ್ ತಾಲೂಕಲ್ಲಿ ಇನ್ನೊಂದು ಊರ್ದು ಹೋರಾಟ ಬೇರೆ ಅಲ್ಲ. ಎಲ್ಲ ಅವಾಗಲೇ ಹೇಳ್ತಾ ಇದ್ರು, ಸಾಗರಕ್ಕೆ ಸಾವಿರಾರು ನದಿಗಳು ಅಂತೇಳಿ. ಸಾಗರ ಇದು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಸೇರ್ಬೇಕಾಗುತ್ತೆ. ಸೇರೋದ್ರ ಜೊತೆಗೆ ಆ ಸಾಗರ ಬತ್ತೋದಿಲ್ಲ. ಅಂದ್ರೆ ಈ ಎಲ್ಲ ಹೋರಾಟದ ನದಿಗಳು ಒಂದ್ ಕಡೆ ಸೇರಿದ್ರೆ ಹೋರಾಟವನ್ನು ಬತ್ತೋದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಮಾಡೋದೇನೆಂದ್ರೆ, ಪಕ್ಷದ ವಿಷ ಬೀಜ ಬಿತ್ತುತ್ತಾರೆ ಹೋರಾಟಕ್ಕೆ, ಯಾರೂ ಕಿವಿಗೊಡ್ಬೇಡಿ. ಧರ್ಮದ ವಿಷ ಬೀಜ ಬಿತ್ತುತ್ತಾರೆ, ಯಾರೂ ಕಿವಿಗೊಡ್ಬೇಡಿ. ಜಾತಿಯ ವಿಷ ಬೀಜ ಬಿತ್ತುತ್ತಾರೆ, ಯಾರೂ ಕಿವಿಗೊಡ್ಬೇಡಿ. ಯಶವಂತ್ ಹೇಳ್ದಾಗೆ ಯಾವುದು ಪಿ ನಂಬರ್ ವಿಷಯ ಬೀಜ ಬೀಜ ಬಿತ್ತುತ್ತಾರೆ, ದರಖಾಸ್ತದ ವಿಷ ಬೀಜ ಬಿತ್ತುತ್ತಾರೆ, ಇನ್ನೂ ನಾನಾ ಥರದ್ದು ನಮ್ಮ ಒಗ್ಗಟ್ಟು ಹೊಡಿಲಿಕ್ಕೆ ವಿಷ ಬೀಜ ಬಿತ್ತಿದ್ರು, ಕಿವಿಗೇನೋ ನಾವು ಊದಿದ್ರು ಯಾವುದಕ್ಕೂ ಕಿವಿ ಕೊಡಬೇಡಿ. ಅದರಲ್ಲಿ ಬಹುಶಃ ಇವತ್ತಿನ ಹೋರಾಟ ಯಶಸ್ಸಿಗೆ ಇಷ್ಟೆಲ್ಲ ಆವಾಗಲೇ ನಾನು ಹೇಳಿದಂಥ ಮುನ್ಸೂಚನೆಗೆ ಇವತ್ತೇನು ತಾಯಂದ್ರ ನೀವಿದ್ದೀರಿ, ಈ ತಾಯಂದ್ರ ಹೋರಾಟ ಒಗ್ಗಟ್ಟೇ ನಮ್ಮ ಗೆಲುವಿಗೆ ದಾರಿ ಅಂತ ನಾನು ಹೇಳ್ತೀನಿ. ಹೇಗೆ ಅಂದ್ರೆ ಬಹುಶಃ ಹೆಂಗಸರು ಭೂಸ್ವಾಧೀನನ ವಿರೋಧ ಮಾಡೋದಿಲ್ಲ. ಅಯ್ಯೋ ಕಲ್ಕೊಂಡ ಪಾಪೋ ఎన్నాళ్ళు ఈ పాత ఈ పాతింట్లో ఉండేది, అక్కడ జమీన్ ఇచ్చేసి పెద్దదో ఇల్లు కట్టిడి ಅಂತ ಮನೆಯೊಳಗೆ ಹೇಳೋದು ಹೆಂಗಸರು. ಇಲ್ಲ ಇಲ್ಲ ಕೇಳಿ ಒಂದ್ ನಿಮಿಷ. ಆಮೇಲೆ ಅದಾದ್ಮೇಲೆ ಅಯ್ಯ ದಿನಮೂ ಬಸ್ ಕೆಕ್ಕೆ ದಿಗೆ ದೇವ್ರು ఆధార్ పెట్టుకొని పెద్దదో కారు తీసుకొని ఇడతామో జమీన్ పోతే పోని ఉండేది ఎన్నాళ్ళు మేము ఇంక పదేంట్లో ముందర ఏమన్నా చేసుకొని ಅಂತ ಹೇಳೋದು. ಬಹುಶಃ ನಮ್ಮ ಮನೆಯೊಳಗೆ ನಮ್ಮ ಅಮ್ಮನೂ ಹೇಳ್ತಾಳೆ, ಹೆಂಡ್ತಿನೂ ಹೇಳ್ತಾಳೆ, ನನ್ನ ಮಗಳು ಹೇಳ್ತಾಳೆ. ಈಗ ನನ್ನ ಮಗಳು ಹೇಳ್ತಾಳೆ, ಏನಕ್ಕಪ್ಪ ಇಷ್ಟು ದುಡ್ಡು ಇಡೋದು ನೀನು ಅಂತಾಳೆ, ಅವಳು ಇಂಜಿನಿಯರು. ಆಮೇಲೆ అయ్యో వాళ్ళు అంత సొమ్ములేసిపోతా ఉండారు, నేను రోడ్ రోడ్ వేసుకొని సాల అయిపోయింది, తీ నాకే ఒక కేజీ తీసిచ్చిడి ಹೆಂಗಸ್ರು ಹೇಳ್ತಾರೆ. ಆಮೇಲೆ అయ్యో దినము వంట చేసి చేసి సాల అయిపోయింది, ఈ సుగ్గి కట్ల ఆర్డర్ చేసి ఇడతాము దుడ్లు వస్తే. ಅಂದ್ರೆ ಮನೆ, ಒಡವೆ, ಮತ್ತೆ ಕಾರು, ಈ ಒಲೆ ಅಕ್ಕಿ ಅಕ್ಕಿ ಹಾಕೊಂಡ ಜೀವನ చేసేది స్విగ్గీలు అవేమేమో జొమాటోలు అది వద్దు అని చెప్పిడిచి పైలా మేమే సంగటి చేస్తాం, ఉండే ఇల్లు సాలు, ఉండే సొమ్ము సాలు, ఉండే బతుకు సాలు మాకి, మా బిడ్డలకి నువ్వు జమీన్ ఇడుస్తామంటూ మీరు తీర్మానం చేసిండారు కదా, ఇది పోరాటం గ్యారంటీ సక్సెస్ అవుతుంది. అట్లయ్యే దయచేసి ఈ సభలో ఏమి ఒక దినమంతా చర్చ చేసినంత విచారాలు ఉండేవి, పోరాటాలు సక్సెస్ అయ్యేకి విచారాలు ఉండేవి, పోరాటం ఫెయిల్ అయ్యేకి విచారాలు ఎక్కువ ఉండేవి. ఫెయిల్ అయ్యిండేది సక్సెస్ అయ్యిండేది రెండు మా కండ్ల ముందు పెట్టుకొని మేము దాన్ని తూకమేసి చూస్తే అప్పుడు మేము పోరాటం యావది గెలిచింది, పోరాటం యావది సక్సెస్ అయింది, ఆ దావులా పోతే మేము సక్సెస్ అయ్యేది గ్యారెంటీ. ಹಾಗಾಗಿ ಈ ದಿವಸ ನರಗುಂದ ನವಲಗುಂದದಲ್ಲಿ ಹೋರಾಟ ಗೆದ್ದಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನರಗುಂದ, ನವಲಗುಂದ, ಮುದ್ದೇಬಿಹಾಳ್, ಗಂಗಾವತಿ. ಅವತ್ತು ಗುಂಡೂರಾವ್ ಇವತ್ತಿನ ಸರ್ಕಾರಕ್ಕಿಂತ ಗಟ್ಟಿ ಸರ್ಕಾರ. ರೈತರು ಮಾತಾಡಿದ್ರೆ ಗೋಲಿಬಾರ್, ರೈತರು ಮಾತಾಡಿದ್ರೆ ಲಾಠಿ ಚಾರ್ಜ್, ರೈತರು ಮಾತಾಡಿದ್ರೆ ರೌಡಿ ಶೀಟ್ರು, ರೈತರು ಮಾತಾಡಿದ್ರೆ ಗಡೀಪಾರ್. ನಾನು ಅವತ್ತು ಹೈಸ್ಕೂಲಲ್ಲಿ ಓದ್ತಾ ಇದ್ದ ಹುಡುಗ. ನೂರಾರು ಊರುಗಳಲ್ಲಿ ಅವತ್ತು ಏಳೆಂಟು ಜನ ನರಗುಂದದಲ್ಲಿ ರೈತರು ಸತ್ರು. ಇವತ್ತು ರೈತರು ಹುತಾತ್ಮ ದಿನಾಚರಣೆ ಅಂತ ಮಾಡ್ತಾ ಇದ್ದೀವಿ. ಎಪ್ಪತ್ತೆಂಟರಲ್ಲಿ ಮಲಪ್ರಭಾ ನದಿಯಿಂದ ನೀರು ಕೊಡ್ತೀವಿ ಅಂತೇಳಿ ನೂರ ಅರವತ್ತೆಂಟು ಕೋಟಿ ರೂಪಾಯಿಗೆ ಒಂದು ಡ್ಯಾಮ್ ಕಟ್ಟಿದ್ರು. ಸರಿಯಾಗಿ ಡ್ಯಾಮು ಕಟ್ಟಲಿಲ್ಲ, ನೀರು ಬರಲಿಲ್ಲ, ತೆರಿಗೆ ವಿಧಿಸಿಬಿಟ್ರು. ತೆರಿಗೆ ವಿಧಿಸಿದಾಗ ರೈತರೆಲ್ಲ ವಿರೋಧ ಮಾಡಿದ್ರು. ವರಲಕ್ಷ್ಮಿ ಹತ್ತಿ ಅಂತ ಒಂದು ಹತ್ತಿ ಬಂತು, ಹತ್ತಿಗೆ ರೇಟ್ ಇಲ್ಲದೆ ಆಯ್ತು. ಹತ್ತಿ ರೇಟ್ ಕೇಳಿದ ರೈತರನ್ನೆಲ್ಲ ಗೋಲಿಬಾರ್ ಮಾಡಿದ್ರು. ಅವತ್ತು ಇಡೀ ರಾಜ್ಯದಲ್ಲಿ ರೈತರು ನಿಮ್ಮ ಆನೇಕಲ್ ಭಾಗದಿಂದನೂ ಲೆಕ್ಕವಿಲ್ಲದಷ್ಟು, ಯಾಕೆಂದ್ರೆ ಕಾಮ್ರೇಡ್ ಸೂರ್ಯನಾರಾಯಣ ರಾವ್ ಅಂತೇಳಿ ಮೈಕೋದಲ್ಲಿದ್ರು. ಅವರು ಈ ಕಡೆ ಸಂಘಟನೆ ಮಾಡಿ ನಮ್ಮ ಕಡೆಯಿಂದನೂ ಆರೇಳು ಲಕ್ಷ ಜನ ಬಂದಿದ್ರು ಗುಂಡೂರಾವ್ ಸರ್ಕಾರದ ವಿರುದ್ಧ. ಸರ್ ಆರೇಳು ಲಕ್ಷ ಜನ ಆ ಕಾರ್ಮಿಕರು ಅವತ್ತು ಊಟ ಕೊಟ್ಟರು ಐದಾರು ಲಕ್ಷ ಜನಕ್ಕೆ. ಹಾಗಾಗಿ ಚರಿತ್ರೆಯಲ್ಲಿ ರೈತರು, ಕಾರ್ಮಿಕರು, ನೌಕರರು ಹೋರಾಟ ಮಾಡಿ ಗೆದ್ದಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ಹಿಂದೆ ಸ್ವತಂತ್ರ ಹೋರಾಟದಲ್ಲಿ ಗೆದ್ದು ಸ್ವತಂತ್ರ ಪಡ್ಕೊಂಡಿರತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಅನ್ಯಾಯ ಕಾನೂನಾದಾಗ ಪ್ರತಿಭಟನೆ ನಮ್ಮ ಹಕ್ಕು. ಈಗ ಭೂಸ್ವಾಧೀನ ಅಂತಕ್ಕಂಥ ಅನ್ಯಾಯದ ಕಾನೂನು ಮಾಡಿರೋದ್ರಿಂದ ಪ್ರತಿಭಟಿಸೋದು ನಮ್ಮ ನಿಮ್ಮೆಲ್ಲರ ಹಕ್ಕು. ದಿನಮೂ ಸಚ್ಚ ಒಳಗೆ ಏಳ್ಸೆ ಒಳ್ಳೆಯವರು ಅನ್ನಬಾರ್ದು ನಾವು. ದಿನಮೂ ಸಚ್ಚ ಒಳಗೆ ಏಳ್ಸೆ ಒಳ್ಳೆಯವ್ರು ಲೇರ ಅನ್ನೋದನ್ನ ಬಿಟ್ಟು, ಏ ಎಂದ್ರ ಸಚ್ಚಿನಾನು ಏಳ್ಸೇಕಿ ಪೂಡ್ಸೇಕಿ మేము ఉండాಮరా ಅಂತ ಹೇಳಿ ತೀರ್ಮಾನ ತಗೊಂಡ್ರೆ ನಾವು ಗೆಲ್ಲೋ ಗ್ಯಾರಂಟಿ, ಈ ಸರ್ಕಾರ ಹಿಮ್ಮೆಟ್ಟಿಸೋ ಗ್ಯಾರಂಟಿ. ಇದೇ ಸರ್ಕಾರ ಮಾಡ್ತಾರೋ ಮುಂದಿನ ಸರ್ಕಾರ ಮಾಡ್ತಾರೋ, ಹಿಂದೆ ಬಿಜೆಪಿ ಸರ್ಕಾರ ಎರಡೂವರೆ ವರ್ಷ ಇದ್ದಾಗ ಚನ್ನರಾಯಪಟ್ಟಣದಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ವಿ. ಇವತ್ತು ಎರಡೂವರೆ ವರ್ಷ ಆಯ್ತು ಸರ್ಕಾರಕ್ಕೆ, ಐದನೇ ವರ್ಷಕ್ಕೆ ಅಲ್ಲಿ ಗೆಲುವು ಸಿಕ್ಕಿದೆ. ಗೆಲುವು ಸಿಗದೆ ಇದ್ರೆ ಏನಾಗುತ್ತೆ? ಏರ್ಪೋರ್ಟ್ಗೆ, ನಾನೊಂದು ಎರಡು ನಿಮಿಷಕ್ಕೆ ಮುಗಿಸ್ತೀನಿ, ಏರ್ಪೋರ್ಟ್ಗೆ ಜಮೀನು ಹೋಯ್ತು. ಅವ್ರೇನ್ ಹೇಳಿದ್ರು, ಸ್ಥಳೀಯರಿಗೆ ಕೆಲಸ ಕೊಡ್ತೀವಿ, ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಬಾಗೇಪಲ್ಲಿ ಜಿ ವಿ ಶ್ರೀರಾಮರೆಡ್ಡಿ ಅವರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಭೂಮಿ ಹೋರಾಟಕ್ಕೆ ಅವರು ನಾಯಕತ್ವ ಕೊಟ್ಟಂತವರು, ಎಂ ಎಲ್ ಎ ಆಗಿದ್ದವರು ಎರಡು ಸರಿ ಅವರು ಸದನದಲ್ಲಿ ಚರ್ಚೆ ಮಾಡಿದ್ರು. ಏರ್ಪೋರ್ಟ್ ಆ ಜಾಗದ ಹೋರಾಟಕ್ಕೆ ಅವ್ರು ಹೋಗಿದ್ರು, ಆದ್ರೂ ಹೋರಾಟದಲ್ಲಿ ಗೆಲ್ಲಿಕ್ಕಾಗ್ಲಿಲ್ಲ. ಒಬ್ಬ ಹುಡುಗ ಬಂದು ಹತ್ಕೊಂಡಂತೆ, ನಮಸ್ಕಾರ ಅಣ್ಣ ಅಂದ್ರಂತೆ. ಇವರು ಎಲ್ಲರನ್ನೂ ಪರಿಚಯ ಇಟ್ಕೊಳಕ್ಕಾಗಲ್ಲ, ಅವರು ಬೆನ್ ತಟ್ಟಿಬಿಟ್ಟು ಏನಪ್ಪ ಮರಿ, ಏನಪ್ಪ ಚೆನ್ನಾಗಿದೆಯಾ ಅಂದ್ರಂತೆ. ಹತ್ಬಿಟ್ರಂತೆ. ಯಾಕೆ ಅಂದ್ರೆ ಅಣ್ಣ, ಇಲ್ಲಿ ನಂದು ನಾಲ್ಕೂವರೆ ಎಕರೆ ರೇಷ್ಮೆ ತೋಟ ಇತ್ತು, ಒಂದು ಐನೂರಿಂದ ಆರ್ನೂರು ಕೆ ಜಿ ಗೂಡು ಬೆಳ್ಕೊಳ್ತಾ ಇದ್ದೆ, ಮೂರು ಮೂರು ಲಕ್ಷ ಕೊಟ್ರಣ್ಣ ನಮಗೆ, ಉದ್ಯೋಗ ಕೊಡ್ತೀವಿ ಅಂದ್ರು.
ರವಿ ಇಲ್ಲಿ ಹಂದೇನಹಳ್ಳಿ
ಏನು ಉದ್ಯೋಗ ಕೊಟ್ಟವ್ರಪ್ಪ ಅಂದ್ರಂತೆ. ಅವ್ನು ನೋಡ್ಬಿಟ್ಟು ಅಕಸ್ಮಾತ್ ಎಲ್ಲೋ ಹೋಗಿ ಬಂದಿರೋ ಅನ್ಕೊಂಡವ್ರೆ, ಅಣ್ಣ ಇಲ್ಲಿ ಲೆಟ್ರಿನ್ ಕ್ಲೀನ್ ಮಾಡೋದು ನಾನೇನಣ್ಣ, ನಗಿಯೋ ಅಂಥದ್ದಲ್ಲ, ಲೆಟ್ರಿನ್ ಕ್ಲೀನ್ ಮಾಡೋದು ನಾನೇ ಅಣ್ಣ ಅಂದ್ರಂತೆ.
ಹಂದೇನಹಳ್ಳಿ ಹಂದೇನಹಳ್ಳಿ ಜಯಸಮುದ್ರ. ಹಾಂ ಹಾಂ.
ಯಾಕಪ್ಪ ಅಂದ್ರಂತೆ, ನಾಲ್ಕೂವರೆ ಎಕರೆಗೆ ಒಂದು ಹದಿನಾಲ್ಕು ಲಕ್ಷ ಕೊಟ್ರಣ, ನಮ್ಮ ಅತ್ತಿಗಳ ಭಾಗಕ್ಕೆ ಬಂದ್ರು, ಹೆಣ್ಮಕ್ಳ ಭಾಗಕ್ಕೆ ಬಂದ್ರು, ಎಲ್ಲ ಮುಗೀತು, ನಮ್ದು ಮನೆ ಖಾಲಿ ಮಾಡಿಸಿದ್ರು, ಎಲ್ಲೇ ಒಂದು ಸೈಟ್ ತಗೊಂಡು ಮನೆ ಕಟ್ಟಿದ್ವಿ ಅಷ್ಟೇನಣ್ಣ, ತೋಟ ಇದ್ದಿದ್ರೆ ದುಡ್ಕೊಂಡು ತಿಂತಾ ಇದ್ವಿ, ಈಗ ಲೆಟ್ರಿನ್ ಕ್ಲೀನ್ ಮಾಡೋ ಕೆಲಸ ಕೊಟ್ಟವ್ರೆ ಅಂತ.
ಹೌದಾ? ಕೇಳಿ ನೋಡ್ತೀನಿ
ಇವರೇನ್ ಹೇಳ್ತಾರೆ? ಉದ್ಯೋಗ ಸೃಷ್ಟಿ. ಯಾರೇ ನಿಮ್ಮನ್ನು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಕೇಳಿರೋರು? ಮೊದಲು ನಿಮಗೆ ಯೋಗ್ಯತೆ ಇದ್ರೆ ರಸ್ತೆಗಳು ಸರಿಪಡಿಸ್ರಿ, ನಿಮಗೆ ಯೋಗ್ಯತೆ ಇದ್ರೆ ಸ್ಕೂಲ್ಗಳು ಸರಿಪಡಿಸ್ರಿ, ನಿಮಗೆ ಯೋಗ್ಯತೆ ಇದ್ರೆ ಆಸ್ಪತ್ರೆ ಸರಿಪಡಿಸ್ರಿ, ನಿಮಗೆ ಯೋಗ್ಯತೆ ಇದ್ರೆ ಕಾನೂನು ಸುವ್ಯವಸ್ಥೆ ಸರಿಪಡಿಸ್ರಿ, ನಿಮಗೆ ಯೋಗ್ಯತೆ ಇದ್ರೆ ನಾವು ಬೆಳೆದಂತ ರೈತನ ಕೃಷಿ ಉತ್ಪನ್ನಗಳಿಗೆ ಬೆಲೆ ಕೊಡ್ರಿ, ನಿಮಗೆ ಯೋಗ್ಯತೆ ಇದ್ರೆ ತೆರಿಗೆ ಕಡಿಮೆ ಮಾಡ್ರಿ, ನಿಮಗೆ ಯೋಗ್ಯತೆ ಇದ್ರೆ ಇವತ್ತು ನ್ಯಾಯಾಲಯಗಳಲ್ಲಿ ಬೇಗ ಕಾನೂನನ್ನು ಇತ್ಯರ್ಥ ಮಾಡ್ರಿ, ನಿಮಗೆ ಯೋಗ್ಯತೆ ಇದ್ರೆ ನಮಗೆ ಕುಡಿಯಕ್ಕೆ ನೀರು, ಕೃಷಿಗೆ ನೀರು ಕೊಡ್ರಿ, ನಿಮಗೆ ಯೋಗ್ಯತೆ ಇದ್ರೆ ಆರೋಗ್ಯಕರವಾದ ಆಹಾರ ಕೊಡ್ರಿ. ನಮಗೆ ಆ ಯೋಗ್ಯತೆಗಳನ್ನೆಲ್ಲ ಬಿಟ್ಟು ನಮ್ಮಂತ ರೈತರ ಭೂಮಿನ ಕಸಿದುಕೊಂಡು ನೀವತ್ತು ರಿಯಲ್ ಎಸ್ಟೇಟ್ ಮಾಡಿ ಹತ್ತಾರು ಸಾವಿರ ಕೋಟಿ ದುಡ್ಕೊಂಡು ಮತ್ತೆ ನೀವು ನಿಮ್ಮ ಮಕ್ಳು ಯಾರ್ರಿ ಉಳಿತೀರಿ? ಎಂಟು ಹತ್ತು ಕೋಟಿ ರೂಪಾಯಿ ಕಾರ್ಗಳು ಕೊಡಿಸ್ತೀರಿ ನಿಮ್ಮ ಮಕ್ಳಿಗ, ಹೋಗಿ ಆಕ್ಸಿಡೆಂಟ್ ಆಗಿ ಅವನು ಹೆಣನ ಬಟ್ಟೆಯಲ್ಲಿ ಸುಟ್ಕೊಂಡ್ ಬರ್ಬೇಕಾಗುತ್ತೆ. ನೀವು ನೀವು ನಾಳೆ ಹುಚ್ಚಿಡಿಬೇಕಾಗುತ್ತೆ. ನಿಮಗೆ ದುಡ್ಡು ನೋಡಿ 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 ಹುಚ್ಚಿಡಿಯುತ್ತೆ ನಿಮಗೆ. ನೆನಪಿ ಯಾರೋ ಒಬ್ರು ನನ್ನ ಸಂಬಂಧಿ ಒಬ್ರು ಪೊಲಿಟಿಷಿಯನ್ ಇದ್ದಾರೆ, ಅವ್ರಿಗೂ ನನಗೂ ಬಹಳ ವಿರೋಧ ಇತ್ತು. ಮೊನ್ನೆ ಐದು ಜೊತೆ ಬಟ್ಟೆ ಎತ್ಕೊಂಡು ಕಾರಲ್ಲಿ ಹೋಗ್ತಾವ್ರೆ, ಏನಂದ್ರೆ ಏ ಕಾರ್ ತೆಗಿ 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 ಕಾರು ಅಂತಾರಂತೆ. ನೂರಾರು ಕೋಟಿ ಹಣ ಮಾಡಿದ್ದಾರೆ. ಇವತ್ತು ಅವ್ರಿಗೆ ಜ್ಞಾಪಕ ಇಲ್ಲ ನನ್ನ ಹಣ ಎಲ್ಲಿದೆ ಅಂತ, ನನ್ನ ಆಸ್ತಿ ಎಲ್ಲಿದೆ ಅಂತ, ನನ್ನ ದುಡ್ಡು ಎಲ್ಲಿದೆ ಅಂತ. ಯಾರಿಗೂ ಶಾಶ್ವತ ಇಲ್ಲ. ಹಾಗಾಗಿ ನಾವು ಈ ಅಧಿಕಾರಿಗಳಿಗೆ, ಬಹುತೇಕ ಅಧಿಕಾರಿಗಳಿಗೆ, ಬಹುತೇಕ ರಾಜಕಾರಣಿಗಳಿಗೆ ಎಚ್ಚರಿಕೆ ಕೊಡಬೇಕು. ತಿನ್ನೋದು ನಾವು ಬೆಳೆದಂಥ ಊಟ, ಕುಡಿಯೋದು ನಮ್ಮ ನಿಮ್ಮ ಜೊತೆ ಇರೋ ನೀರು, ಉಸಿರಾಡೋದು ಗಾಳಿ. ಹಾಗಾಗಿ ನೀವು ಊಟ ತಿಂದು ನೀರು ಕುಡಿದು ಉಸಿರಾಟ ಗಾಳಿ ಆಡಿ ನಮಗೆ ವಿರೋಧವಾದ ಕಾನೂನುಗಳು ಮಾಡಬೇಡಿ. ನಮ್ಮ ಭೂಸ್ವಾಧೀನ ಕೈ ಬಿಡಿ. ನಮ್ಮ ಆನೇಕಲ್ಲಲ್ಲಿ ಭೂಸ್ವಾಧೀನ ನಾವು ಬಿಡೋದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಆಸ್ತಿ ನಮಗೆ ಸೇರಬೇಕು, ನಮ್ಮ ಬದುಕು ನಮ್ಮ ಭೂಮಿಯಲ್ಲಿದೆ ಅಂತ ಅಂತ ಮಾತನ್ನ ಹೇಳ್ತಾ ನಾವು ನೀವೆಲ್ಲ ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ಲಬೇಕನ್ನೋ ಮಾತನ್ನ ಹೇಳ್ತಾ ಆನೇಕಲ್ ತಾಲೂಕಿನ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಆನೇಕಲ್ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಬ್ರಿಟಿಷರು ಕುಳಿತಿರುವ ಚೇರುಗಳಲ್ಲಿ ನಮ್ಮ ಕರಿಯರ ಆಡಳಿತಕ್ಕೆ, ಬ್ರಿಟಿಷರ ಕುರ್ಚಿಯಲ್ಲಿ ಕುಳಿತು ಆಡಳಿತ ನಡೆಸುತ್ತಿರುವ ನಮ್ಮ ಕರಿಯ ಅಧಿಕಾರಿ ಮತ್ತು ರಾಜಕಾರಣಿಗಳಿಗೆ ನಮ್ಮ ಭೂಮಿ, ನಮ್ಮ ಭೂಮಿ. ಎಲ್ರಿಗೂ ನಮಸ್ಕಾರ. ಇನ್ನೊಮ್ಮೆ ಮಾತಾಡೋಣ. ಹೋರಾಟ ಇವತ್ತಿಗೆ ಮುಗಿಯಲ್ಲ, ತಡ ಆಗಿದ್ರೆ ಕ್ಷಮಿಸಬೇಕು. ಮತ್ತೆ ಇವತ್ತಿನ ಹೋರಾಟ ಯಶಸ್ಸಿಗೆ ನಮಗೆ ಇವು ಕೆಲವು ಸೂಚನೆಗಳನ್ನ ಮಾತನ್ನು ಹೇಳ್ತಾ ಒಗ್ಗಟ್ಟಾಗಿರಿ, ನಾವೆಲ್ಲ ಗೆದ್ದೇ ಗೆಲ್ತೀವಿ. ಬಯ್ಯಾರೆಡ್ಡಿಯವ್ರ ಊರಿಗೆ ಹೋಗಿ ಚನ್ನರಾಯಪಟ್ಟಣದವ್ರು ಏನು ಒಂದು ಶ್ರದ್ಧಾಂಜಲಿ ಅರ್ಪಿಸ್ತಿದ್ವಿ, ಅದೇ ರೀತಿ ಎಲ್ಲೆಲ್ಲಿ ಹೋರಾಟಗಳು ನಡೀತೋ ಅಲ್ಲೆಲ್ಲ ನಾವು ವಿಜಯೋತ್ಸವ ಆಚರಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.